ಮತ್ತೆ ರೀಸ್ಟಾಕ್ ಆಗಿದೆ ವಿಕ್ಟೋರಿಯನ್ ಜ್ಯುವೆಲ್ರೀಸ್. ತುಂಬ ಜನ ಕೇಳ್ತಾಯಿದ್ರು, ಯಾವಾಗ ಬರುತ್ತೆ, ಯಾವಾಗ ಬರುತ್ತೆ ಸಿಸ್ಟರ್ ಅಂತ. ಮತ್ತೆ ಬಂದಿದೆ. ಲಾಸ್ಟ್ ಟೈಮ್ ಬಂದಾಗ ಒಂದೇ ದಿನದಲ್ಲಿ ಖಾಲಿ ಆಗೋಯಿತು. 10,000 ರೂಪಾಯಿಯಷ್ಟು ಒಡವೆ ತರಿಸಿದ್ದು, 10,000 ರೂಪಾಯಿಯಷ್ಟು ಖಾಲಿ ಆಗೋಯ್ತು ನನಗೆ. ಸೊ ಈ ಸಲನೂ ಅಷ್ಟೇ, ತುಂಬ ಹೈ ಡಿಮ್ಯಾಂಡಲ್ಲಿರೋ ವಿಕ್ಟೋರಿಯನ್ ಪರ್ಲ್ಸ್ನ ಮತ್ತೆ ರೀಸ್ಟಾಕ್ ಮಾಡಿಸ್ತಾ ಇದ್ದೀನಿ. ಮತ್ತೆ ಇನ್ನೂ ಒಂದಷ್ಟು ಆರ್ಡ್ರ್ ಮಾಡಿದ್ದೀನಿ. ಬನ್ನಿ, ಏನೇನು ಬಂದಿದೆ ಅಂತ. ಇದು ಸಂಡೇ ವ್ಲಾಗ್ ಆ್ಯಕ್ಚುಲಿ. ನಾನು ನಿನ್ನೆ ಪೋಸ್ಟ್ ಮಾಡೋಕ್ಕಾಗಲಿಲ್ಲ, ಅದಕ್ಕೆ ಪೋಸ್ಟ್ ಮಾಡ್ತಾಯಿದ್ದೀನಿ ಮಂಡೇ. ಸೊ ಈಗಾಗಲೇ ನಾನೊಂದು 20 ಪೀಸಲ್ಲಿ ಆಗಾಗಲೇ 15 ಪೀಸ್ ಹೊಟ್ಟೋಗಿದೆ. ಸೊ ಇನ್ನೊಂದು 5 ಪೀಸ್ ಇದೆ. ಸೊ ಲಾಸ್ಟ್ ಟೈಮ್ ನಾನು ತರಿಸಿದ್ದು ಎಲಿಫೆಂಟ್ ಕಾನ್ಸೆಪ್ಟು. ಈ ಸಲ ಬಾತ್ಕೋಳಿ ಕಾನ್ಸೆಪ್ಟ್ ತರಿಸಿದ್ದೀನಿ. ಬಾತ್ಕೋಳಿ ತುಂಬ ವಿಶೇಷವಾಗಿದೆ ನೋಡಿ, ಈ ಥರ ಬರುತ್ತೆ ನೋಡಿ, ಯಾವ ಥರ ಬರುತ್ತೆ ಅಂತ. ತುಂಬ ಚೆನ್ನಾಗಿದೆ. ಈ ಕಡೆ ಆ ಕಡೆ ಬಾತ್ಕೋಳಿ ಫಿನಿಶಿಂಗ್ ಇದೆ. ಈಗೆಲ್ಲ ಜ್ಯುವೆಲ್ರಿಲಿ ಟ್ರೆಂಡಿಂಗ್ ಆಗಿರೋದು ವಿಕ್ಟೋರಿಯನ್ ಜ್ಯುವೆಲ್ರಿನೇ. ಟಾಪಲ್ಲಿರೋದು, ಟಾಪಲ್ಲಿ ಅಂದರೆ ಟಾಪಲ್ಲಿರೋದು ವಿಕ್ಟೋರಿಯನ್ ಜ್ಯುವೆಲ್ರಿನೇ. ಸೊ ನೋಡಿ ಯಾವ ರೀತಿ ಇದೆ ಅಂತ. ಇದು ವೈನು ಮತ್ತು ದಾಳಿಂಬ್ರೆ ಕಲರ್ ಮಿಕ್ಸ್ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಸೊ ಒಂದು ಸಲ ಕ್ಲೋಸಪ್ ನೀವು ನೋಡ್ಕೊಂಬಂದ್ಬಿಡಿ ಯಾವ ರೀತಿ ಇದೆ ಫಿನಿಶಿಂಗು. ಮತ್ತು ಬ್ಯಾಕ್ ಸೈಡ್ ನೋಡಿ, ಎಲ್ಲೂ ಪರ್ಲ್ ಬಿದೋಗಬಾರ್ದು, ಅಷ್ಟು ಚೆನ್ನಾಗಿ ಫಿನಿಶಿಂಗ್ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ. ಒಂದು ಸಲ ಕ್ಲೋಸಪ್ ವ್ಯೂ ನೋಡ್ಕೊಂಬಂದ್ಬಿಡಿ. ಒಂದು 3ರಿಂದ 5 ಸೆಟ್ ಉಳ್ಕೊಂಡಿದೆ 20 ಸೆಟ್ಟಲ್ಲಿ. ನೋಡಿ, ಇದು ಈ ಥರ ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ಶೈನಿಂಗ್ ಅಂದರೆ, ಇನ್ನು ರಾತ್ರಿ ಹೊತ್ತು ಹಾಕ್ಕೊಂಡ್ರೆ ಅಂತೂ ಹೇಳೋದೇ ಬೇಡ, ಅಷ್ಟು ಅದ್ಭುತವಾಗಿರುತ್ತೆ. ಸೊ ಇದಕ್ಕೆ ಮ್ಯಾಚಿಂಗು ಚೈನು ನೋಡಿ ಈ ಥರ ಬರುತ್ತೆ. ಎರಡು ಎಳೆ ಅಂದರೆ 1,500 ಆಗುತ್ತೆ. ಒಂದೆಳೆ ಅಂದರೆ ಅರೌಂಡ್ 900 ಹಂಗೆ ಬರುತ್ತೆ ನಿಮಗೆ, 800, 900 ಹಂಗೆ ಬರುತ್ತೆ. ಒಂದು 5 ಪೀಸ್ ಅಷ್ಟೇ ಉಳಿದಿರೋದು. ಈಗ ಮತ್ತೆ ಅದು 5 ಪೀಸ್ ಖಾಲಿ ಆಗಿದ ತಕ್ಷಣ ಮತ್ತೆ ಒಂದು 50 ಪೀಸಸ್ ತರಿಸ್ತೀನಿ. ತರಿಸಿದಾಗ ಡಿಫ್ರೆಂಟ್ ವೆರೈಟಿ ಹೇಳ್ತೀನಿ ನಾನು ನಿಮಗೆ ಡೆಫಿನೆಟಾಗಿ. ಒಂದಷ್ಟು ಜನ ಕೇಳಿದ್ದಾರೆ, ಅವ್ರಿಗೆಲ್ಲ ಯಾವ್ಯಾವ ಥರ ಹೊಸ ಹೊಸ ಪ್ಯಾಟರ್ನ್ ಬಂದಿದೆ ಅದನ್ನೆಲ್ಲ ನಾನು ನೆಕ್ಸ್ಟ್ ವೀಡಿಯೋ ಡೆಫಿನೆಟಾಗಿ ನಾನು ನಿಮ್ಮ ಜೊತೆ ವೀಡಿಯೋ ಶೇರ್ ಮಾಡ್ತೀನಿ. ನೋಡಿ ಇಲ್ಲಿ ನಾನು ಹೇಳ್ದಂಗೆ ಬಾತ್ಕೋಳಿ ಬಂದಿದೆ ನೋಡಿ, ನಿಮ್ಗೆ ಕಾಣ್ತಿದ್ಯಾ? ಸೊ ಲಾಸ್ಟ್ ಟೈಮ್ ಇದೇ ಕಾನ್ಸೆಪ್ಟಲ್ಲಿ ಎಲಿಫ್ಯಾಂಟ್ ಬಂದಿತ್ತು, ಇದೇ ಕಾನ್ಸೆಪ್ಟಲ್ಲಿ ಎಲಿಫ್ಯಾಂಟ್ ಬಂದಿತ್ತು ನಮಗೆ. ಸೊ ಇದು ಅದ್ಭುತವಾಗಿದೆ, ನಿಜವಾಗ್ಲೂ ಚೆನ್ನಾಗಿದೆ ಇದು. ನಾ ಹೇಳಿದ್ನಲ್ಲ, ಎರಡು ಎಳೆ ಅಂದರೆ 1.5 ಆಗುತ್ತೆ ವಿಕ್ಟೋರಿಯನ್ ಜ್ಯುವೆಲ್ರಿಲಿ, ಒಂದೆಳೆ ಅಂದರೆ 800 to 900. ಇದು 500ಗೂ ಮೀಶೋಲಿ ಸಿಗುತ್ತೆ, ಇಲ್ಲ ಅಂತ ನಾನು ಹೇಳ್ತಿಲ್ಲ. ಬಟ್ ವರ್ಕ್ಮ್ಯಾನ್ಶಿಪ್ಪು, ಕ್ವಾಲಿಟಿ ಎಲ್ಲ ಡಿಪೆಂಡ್ ಆಗುತ್ತೆ ಅಲ್ವಾ? ಸೊ ನೋಡಿ ಇದು ಹೆಂಗಿದೆ ಅಂತ, ಎಷ್ಟು ಸಖತ್ತಾಗಿ ಕಾಣ್ತಿದೆ ಅಂತ ಒಂದ್ಸಲ ಕ್ಲೋಸಪ್ ವ್ಯೂ ಅಲ್ಲಿ ನೋಡ್ಕೊಂಬಂದ್ಬಿಡಿ. ಲಾಕೆಟು ಸೂಪರಾಗಿದೆ. ಲಾಕೆಟು ಏನಂತೀವಿ, ಎತ್ತು ಕಾಣುತ್ತೆ ಆ್ಯಕ್ಚುಲಿ ಇಯರಿಂಗ್ಸು ಲಾಕೆಟು. ಸೊ ಇದು ಮ್ಯಾಚಿಂಗ್ ಒಂದು ಬ್ಯಾಂಗಲ್ಸ್ ಹಾಕೊಂಡ್ರೆ ಫುಲ್ ಫಿನಿಶ್ ನಮ್ಮದು, ಸೂಪರ್ ಡೂಪರಾಗಿ ನಾವು ರೆಡಿಯಾಗಿ ಹೋಗ್ಬಿಡ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಂತ ವರ್ಕ್ಮ್ಯಾನ್ಶಿಪ್ ನೋಡಿ. ಬನ್ನಿ ಈಗ ನೆಕ್ಸ್ಟ್ ಕಲೆಕ್ಷನ್ಸ್ಗೆ ಹೋಗ್ತೀನಿ, ಓಕೆನಾ? ತುಂಬ ಜನ ನನಗೆ ಬೇಬಿ ಪಿಂಕು ಕೇಳಿದರು. ಅದು ಅಷ್ಟೇ ಸುಮಾರು ಒಂದು 10 ಪೀಸ್ ಸೇಲಾಗೋಯ್ತು ಬೇಬಿ ಪಿಂಕ್ ಅಂತೂ. ಈ ವೈನ್ ಕಲರ್ಗಿನ್ನ ಬೇಬಿ ಪಿಂಕೇ ಜಾಸ್ತಿ ಇದಾಗಿದ್ದು, ಓಕೆನಾ? ಒಂದ್ಸಲ ಇಯರಿಂಗ್ಸ್ ತೋರಿಸ್ಬಿಡ್ತೀನಿ ಬನ್ನಿ. ಇಯರಿಂಗ್ಸ್ ನೋಡಿ ಯಾವ ರೀತಿ ಇದೆ ಅಂತ, ತುಂಬ ಚೆನ್ನಾಗಿದೆ ವರ್ಕ್ಮ್ಯಾನ್ಶಿಪ್ಪು. ಸೊ ಎರಡು ರೀತಿ ಇದೆ ಇಲ್ಲಿ. ನಾನು ಒಂದು ಹಾಂ, ಇದು ಇನ್ನೊಂದು ಥರದ್ದು ವೈನ್ ಕಲರ್ದು. ಒಂದೆಳೆಗೆ ನಮಗೆ ಎಲ್ಲ ವಿಕ್ಟೋರಿಯನ್ ಜ್ಯುವೆಲ್ರಿಲೂ ಇಯರಿಂಗ್ ಇದೆ ಅಂತ ಹೇಳೋಕ್ಕಾಗಲ್ಲ. ಈ ಯಾವ್ದು ನಾನು 800 ರೂಪಾಯಿ, 900 ರೂಪಾಯಿ ಅಂತ ಹೇಳಿದ್ನಲ್ಲ, ಅದಕ್ಕೆ ಇಯರಿಂಗ್ ಇದೆ. ಇದಕ್ಕಿಂತ 500 ರೂಪಾಯಿದು ಒಂದು ಸೆಟ್ ಬರುತ್ತೆ. ಅದನ್ನು ನಾಳೆ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ವಿಕ್ಟೋರಿಯನು 500 ರೂಪಾಯಿಗೆ ಇದಿಲ್ಲ, 500-600 ರೂಪಾಯಿದು ಇಯರಿಂಗ್ಸ್ ಇಲ್ಲ. ಸೊ ಇದಕ್ಕೆ ಮಾತ್ರ ಇದೆ. ಇದು 900 ರೂಪಾಯಿ ಅಂತ ಹೇಳಿದ್ನಲ್ಲ, 800-900 ರೂಪಾಯಿ ಇದು. ಸೊ ಇದಕ್ಕೆ ನಮಗೆ ಇಯರಿಂಗ್ ಕೊಟ್ಟಿದ್ದಾರೆ. ನೋಡಿ ಹೆಂಗಿದೆ ಈ ಲಾಕೆಟ್ ಅಂತ, ಸೂಪರಾಗಿದೆ ಲಾಕೆಟು, ತುಂಬ ಚೆನ್ನಾಗಿದೆ ವರ್ಕ್ಮ್ಯಾನ್ಶಿಪ್ಪು. ಸೊ ಯಾಕೆ ಇದು 1,500, ಯಾಕೆ ಇದು 900, ನಿಮ್ಗೆ ಅರ್ಥ ಆಗ್ತಿದೆಯಲ್ಲ ಕಾನ್ಸೆಪ್ಟು? ಅಷ್ಟೇ, ನಿಮ್ಗೆ ನೋಡಿದ ತಕ್ಷಣ ಗೊತ್ತಾಗ್ಬಿಡುತ್ತೆ ಯಾಕಿದು 900, ಯಾಕಿದು 1,500, ಸೊ ಯಾಕಿದು 2,500, ಈ ಥರ ಎಲ್ಲ ಕ್ವೆಶ್ಚನ್ಸ್ಗೆ ನಿಮ್ಗೆ ಉತ್ತರ ಸಿಕ್ಬಿಡುತ್ತೆ. ಇದು ಒರಿಜಿನಲ್ ವಿಕ್ಟೋರಿಯನ್ ಜ್ಯುವೆಲ್ರಿ ಇದು. ಏನೋ ಅದರದ್ದು ಡೂಪ್ಲಿಕೇಟ್ ತಂದು ಮಾಡಿಲ್ಲ, ಒರ್ಜಿನಲ್ ಇದು. ನಾ ಹೇಳ್ದಂಗೆ ಸೆಂಟು ಬಿಸಿ ನೀರು ಹಾಕಬಾರ್ದು ಯಾವುದೇ ರೀತಿಯಾದ ಒಡವೆಗೆ. ಸೊ ಇದಕ್ಕೆ ನಮಗೆ ಸಿಲ್ವರ್ ಕಲರ್ ಚೈನ್ ಕೊಟ್ಟಿದ್ದಾರೆ. ಓಕೆನಾ? ನೆಕ್ಸ್ಟು ಇವಾಗ ಎಲ್ಲರಿಗೂ ಫೇವ್ರೇಟ್ ಆಗಿರೋದು ಬೇಬಿ ಪಿಂಕ್ನ ಇದು ಮಾಡ್ತಾಯಿದ್ದೀನಿ. 10 ಪೀಸ್ ಹೋಗಿದೆ ಫ್ರೆಂಡ್ಸ್ ಇದು last time baby pink back to back 10 piece ಹೋಗಿದೆ. ಎಲ್ಲದಕ್ಕೂ ಲಕ್ಷ್ಮಿ ಇದನ್ನು ಕೊಟ್ಟಿದ್ದಾರೆ ಬೇಬಿ ಪಿಂಕ್ಗೆ. ಬನ್ನಿ ಅದನ್ನು ಡಿಸ್ಕ್ಲೋಸ್ ಮಾಡಿ ತೋರಿಸ್ತಾ ಇದ್ದೇನೆ. ನೋಡಿ, ಈ ಥರ ಥ್ರೆಡ್ ವರ್ಕ್ ಕೊಟ್ಟಿದ್ದಾರೆ. ಬನ್ನಿ ಒಂದು ಸಲ ಬೇಬಿ ಪಿಂಕ್ ನಿಮ್ಮ ಜೊತೆ ಶೇರ್ ಮಾಡಿಬಿಡ್ತೀನಿ. ತುಂಬ ಚೆನ್ನಾಗಿದೆ ಬೇಬಿ ಪಿಂಕು. ಸೊ ಈ ಲಾಕೆಟು ಚೆನ್ನಾಗಿದೆ, ಮತ್ತು ಮರೂನು ಚೆನ್ನಾಗಿದೆ, ಇದು ಚೆನ್ನಾಗಿದೆ. ನೋಡಿ, ಬೇಬಿ ಪಿಂಕಲ್ಲಿ ನಮಗೆ ಏನಂತೀವಿ ಇದು ಕೊಟ್ಟಿದ್ದಾರೆ, ಲಕ್ಷ್ಮಿ ಕೊಟ್ಟಿದ್ದಾರೆ ಮಧ್ಯ. ನೋಡಿ ಬೇಬಿ ಪಿಂಕ್ ಯಾವ ರೀತಿ ಇದೆ ಅಂತ, ತುಂಬ ಚೆನ್ನಾಗಿದೆ colour. Very light baby pink ಅದು, ತುಂಬ ಹೆವಿ ಅಂತ ಅಲ್ಲ, ಲೈಟಾಗಿದೆ. ಈ ಕಡೆ ಆ ಕಡೆ ನಾ ಹೇಳ್ದಂಗೆ ಇದನ್ನು ಕೊಟ್ಟಿದ್ದಾರೆ, ಬಾತ್ಕೋಳಿ ಅಥವಾ ಡಕ್ಕು ಸ್ವ್ಯಾನ್ ಅಂತಿರಲ್ಲ ಅದನ್ನು ಕೊಟ್ಟಿದ್ದೇವೆ. ಲಾಸ್ಟ್ ಟೈಮ್ ಇದೇ ಥರದ ಎಲಿಫೆಂಟ್ ಕಾನ್ಸೆಪ್ಟ್ ಬಂದಿತ್ತು. ಮತ್ತು ಮಧ್ಯ ಲಕ್ಷ್ಮಿ ಇದೆ, ತುಂಬ ಚೆನ್ನಾಗಿದೆ ವರ್ಕ್ಮ್ಯಾನ್ಶಿಪ್ಪು. ಒಂದು ಸಲ ಕ್ಲೋಸಪ್ ವ್ಯೂಲ್ಲಿ ನೋಡ್ಕೊಂಬಂದ್ಬಿಡಿ ಯಾವ ರೀತಿ ಕಾಣಿಸ್ತಿದೆ ಅಂತ. ನಿಮ್ಗೆ ನಿಜವಾಗ್ಲೂ ಇಷ್ಟ ಆಗುತ್ತೆ ಈ ಕಲೆಕ್ಷನ್ಸ್. ನಾ ಹೇಳ್ದಂಗೆ 10 ಪೀಸ್ ಹೋಗಿದೆ ಇದು ಲಾಸ್ಟ್ ಟೈಮು, ಮತ್ತೆ ಇದಕ್ಕೆ ಡಿಮ್ಯಾಂಡ್ ಇದೆ ಈ ಸಲ. ಸೊ ಇದು ಬಂದ್ಬಿಟ್ಟು ನಿಮಗೆ 2,500 ಆಗುತ್ತೆ. ಇದು ಬೇಬಿ ಪಿಂಕು 2,500 ಆಗುತ್ತೆ. ನೋಡಿ ಯಾವ ರೀತಿ ಇದೆ ಅಂತ ವರ್ಕ್ಮ್ಯಾನ್ಶಿಪ್ಪು. ನಾನು ಹೇಳಿದ್ನಲ್ಲ, ಇವೆಲ್ಲ ಒರಿಜಿನಲ್ ವಿಕ್ಟೋರಿಯನ್ ಜ್ಯುವೆಲ್ರೀಸು. ನಿಮಗೆ ಇದರಲ್ಲೇ ಡೂಪ್ಲಿಕೇಟು ಮೀಶೋಲಿ ಸಿಗುತ್ತೆ, ನಿಮ್ಗೆ ಅದನ್ನು 1,000 ರೂಪಾಯಲ್ಲೂ ಸಿಕ್ಬಿಡುತ್ತೆ. ಆ ಬೀಚ್ನ ನೋಡಿ ಒಂದು ಸಲ, ಬೀಚ್ನ ನೋಡಿ ನಿಮಗೆ ಗೊತ್ತಾಗುತ್ತೆ ಯಾವ ರೀತಿ ಇದೆ ವರ್ಕ್ಮ್ಯಾನ್ಶಿಪ್ಪು ಅಂತ. ಸೊ ಒಂದು ಸಲ ಲಾಕೆಟು ತೋರಿಸ್ಬಿಡ್ತೀನಿ ನೋಡಿ, ತುಂಬ ಚೆನ್ನಾಗಿದೆ. ನೋಡಿ ಹೆಂಗಿದೆ ಅಂತ. ಪುಷ್ ಬ್ಯಾಕ್ ಕೊಟ್ಟಿದ್ದಾರೆ, ಎಲ್ಲದಕ್ಕೂ ಪುಷ್ ಬ್ಯಾಕ್ ಇದೆ. ಈಗ ಟ್ರೆಂಡಿಂಗ್ ಜ್ಯುವೆಲ್ರಿ ಅಂದರೆ ನಮ್ಮ ವಿಕ್ಟೋರಿಯನ್ ಜ್ಯುವೆಲ್ರೀಸೇನೆ. ನೋಡಿ ಎಷ್ಟು ಚೆನ್ನಾಗಿದೆ ಇದು. ಸೊ ಇವ ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ಇವತ್ತೇ ವಿಸಿಟ್ ಮಾಡಿದರೆ ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರಿಪ್ಷನ್ ಕೊಡಿ. ಪಕ್ಕದಲ್ಲಿರೋ ಬೆಲ್ಲೈಕನ್ಗೆ ಆಲ್ ಅಂತ ಕೊಟ್ಬಿಟ್ಟು 3 ಡಾಟ್ಸಲ್ಲಿ ಲೈಕು ಶೇರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡ್ಕೊಳ್ಳಿ. ನಿಮ್ಗೆ ಏನಾದ್ರು ಬೇಕಿದ್ದರೆ ನನಗೆ ಕಮೆಂಟಲ್ಲಿ ಹಾಕಿ. ನಾನು ಹೇಳ್ತಿದ್ದೆ ಇದು 2,500. ಅದೇ ಹೇಳ್ದೆ, ನಿಮ್ಮ ಮೀಶೋಲೇ ಇದಕ್ಕಿಂತ ಕಮ್ಮಿ ಸಿಗುತ್ತೆ. ಅಮೆಜಾನ್ನಲ್ಲಿ ಕ್ವಾಲಿಟಿ ಚೆಕ್ ಮಾಡ್ಕೊಳ್ಳಿ, ನಿಮ್ಗೆ ಗೊತ್ತಾಗುತ್ತೆ ಎಷ್ಟು ಅಂತ. ಇದೇ ಕಮ್ಮಿ ಅಂತ ಹೇಳ್ಬೋದು ನಾನು. ಒಂದು ಸಲ ಲಾಕೆಟ್ ನೋಡ್ಕೊಂಬಂದ್ಬಿಡೋಣ. ತುಂಬ ಚೆನ್ನಾಗಿದೆ ಇದು, ಎಲ್ಲರಿಗೂ ಫೇವ್ರೇಟ್. ಆ್ಯಕ್ಚುಲಿ ಇದು ಬೇಬಿ ಪಿಂಕ್ ಅಂತೀವಲ್ಲ, ಅದರಲ್ಲಿ ಲೈಟ್ ಇದೆ ಇದು.
ತುಂಬ ಚೆನ್ನಾಗಿದೆ ನೋಡಿ. ಈ ಕಡೆ ಆ ಕಡೆ ಬಾತ್ಕೋಳಿ ಮಧ್ಯೆ ಅಮ್ಮನವ್ರನ್ನ ಇಟ್ಬಿಟ್ಟು ಇದು ವರ್ಕ್ಮ್ಯಾನ್ಶಿಪ್ ಮಾಡಿದ್ದಾರೆ. ಸೂಪರಾಗಿದೆ ಇದು. ನನಗಂತೂ ತುಂಬ ಇಷ್ಟ ಪರ್ಸ್ನಲಿ. ನಾನು ಯೋಚನೆ ಮಾಡ್ತಿದ್ದೆ ಹೆಂಗಪ್ಪ ಇದು 10 ಪೀಸ್ ತೊಗೊಂಡ್ರು ಅಂತ. ಬಟ್ ಇದು ವರ್ಕ್ ಅಷ್ಟು ಚೆನ್ನಾಗಿದೆ, ಅದಕ್ಕೆ 10 ಪೀಸ್ ಹೋಗಿರೋದು ಇದು. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಸೊ ಈ ಬೇಬಿ ಪಿಂಕ್ ಮತ್ತೆ ಒಂದು 10 ಪೀಸ್ ಮತ್ತೆ ರೀಸ್ಟಾಕ್ ಮಾಡಿಸ್ತಾ ಇದ್ದೀನಿ. ತುಂಬ ಡಿಮ್ಯಾಂಡ್ ಇದೆ ಇದಕ್ಕಂತೂ. ಸೊ ನಿನ್ನೆ ಬಂದಿದ್ರೆಲ್ಲ ಬೇಬಿ ಪಿಂಕ್ ಫುಲ್ ಖಾಲಿ ಆಗೋಯ್ತು. 5-6 ಪೀಸ್ ಇತ್ತು, 5-6 ಪೀಸು ಖಾಲಿ ಆಗೋಗಿದೆ. ಸೊ ಇವತ್ತಿನ ವೀಡಿಯೋ ನಿಮ್ಗೆ ಏನನ್ನಿಸ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ನಾಳೆ ಇನ್ನೊಂದಷ್ಟು ವಿಕ್ಟೋರಿಯನ್ ಜ್ಯುವೆಲ್ರೀಲಿ ಕಮ್ಮಿ ಬೆಲೆದು ಒಂದೆಳೆದು ತರ್ತಾ ಇದ್ದೀನಿ, ಯಾಕಂದರೆ ಅದು ಬಂದಿದೆ. ಸೊ ಅದನ್ನು ಶೂಟ್ ಮಾಡಿ ನಾನು ವೀಡಿಯೋ ಮಾಡಿ ನಿಮ್ಮ ಜೊತೆ ಎಡಿಟ್ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ. ನಿಮ್ಗೇನಾದ್ರು ಬೇಕಿದ್ದರೆ ಹೇಳಿ. ಮತ್ತೆ ಹೇಳ್ತಿದ್ದೀನಿ, ಇದು 25, 2,500 ಇದು 2,500 ಇದೆ ಇದು. ನೀವು ಇದೆಲ್ಲ ತೊಗೊಂಡ್ರೆ ಒರ್ಜಿನಲ್ಲು ಅಂಗಡಿಯಲ್ಲೆಲ್ಲ ಹೋಗಿ ತೊಗೊಂಡ್ರೆ ನಿಮ್ಗೆ ಇನ್ನೂ ಕಾಸ್ಟ್ಲಿ ಬೀಳುತ್ತೆ. ಪರ್ಲ್ಸ್ ನೋಡಿ ಯಾವ ರೀತಿ ಇದೆ ಅಂತ. ಸುಮಾರು ಜನ ಕೇಳ್ತಾಯಿದ್ರು ನನಗೆ, ಇದು ಹೇಳಿ ಪ್ರೈಸ್ ಹೇಳಿ ಪ್ರೈಸ್ ಹೇಳಿ ಅಂತ. ಪ್ರೈಸ್ ಹೇಳಿದೆ ನಿಮಗೆ. ನೋಡಿ ಯಾವ ರೀತಿ ಇದೆ ಅಂತ ವರ್ಕ್ಮ್ಯಾನ್ಶಿಪ್ಪು. ಒಂದು ಸಲ ಕ್ಲೋಸಪ್ ವ್ಯೂ ನೋಡ್ಕೊಂಬಂದ್ಬಿಡಿ. ಅಕಸ್ಮಾತ್ ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ಲೈಕನ್ಗೆ ಆಲ್ ಅಂತ ಕೊಡಿ ಅಂತ ಹೇಳ್ತಾ ಹೋಗಿ ಬರಲ್ಲ. Thank you for watching. ನಮಸ್ತೆ.